Hello and welcome back Target KPSC Jobs YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ RRBಯಲ್ಲಿ ಕರೆದಿರುವಂತಹ NTPC 35,277 ಹುದ್ದೆಗಳಿಗೆ ಯಾವ ರೀತಿಯಾಗಿ ಮೊಬೈಲ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ RRB NTPC ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಮಾರ್ಚ್ 31 ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಅದರ ಒಳಗಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕಂತ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರಾರಂಭಿಸೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಇರಬೇಕಾಗಿರೋ ದಾಖಲೆಗಳು ಯಾವ್ಯಾವ ಅಂತಂದರೆ, ನಿಮ್ಮದೊಂದು SSLC ಅಂಕಪಟ್ಟಿ ಇರಬೇಕು, PUC ಅಂಕಪಟ್ಟಿ, ಅದೇ ರೀತಿಯಾಗಿ ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ, ಇಮೇಲ್ ID, passbook, ಈ ಎಲ್ಲ ದಾಖಲೆಗಳು ಇರಬೇಕು. ಅದೇ ರೀತಿಯಾಗಿ ಇಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಇರಬೇಕು. ಫೋಟೋ 35 × 45 mm ಅಲ್ಲಿ ಇರಬೇಕು. ಇದು 20ರಿಂದ 50 KB 1 ಜನವರಿ 2019 ಒಳಗಾಗಿ ನೀವು ತೆಗೆಸಿರಬೇಕು. ಅದೇ ರೀತಿಯಾಗಿ ಸಿಗ್ನೇಚರ್ 50 × 20 mm ಅಲ್ಲಿ ನಿಮ್ಮ ಸಿಗ್ನೇಚರ್ ಇರಬೇಕು. ಅದು 10ರಿಂದ 40 KB ಒಳಗಾಗಿ ಇಲ್ಲಿ ನಿಮ್ಮ ಸಿಗ್ನೇಚರ್ ಇರಬೇಕು. ಸೊ ಈ ಎಲ್ಲ ದಾಖಲೆಗಳು ನೀವು ನಿಮ್ಮ ಹತ್ರ ಇಟ್ಕೊಂಡು ನೀವು ಈ ಅಪ್ಲಿಕೇಶನನ್ನು ಹಾಕಲು ಪ್ರಾರಂಭಿಸ್ಬೋದು. ಯಾವ ರೀತಿ ಅಂತ ಈಗ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕಾಗಿ ನೀವು ಏನು ಮಾಡಬೇಕಾಯ್ತಂದ್ರೆ, ನೀವು ನಿಮ್ಮ ಮೊಬೈಲಲ್ಲಿರುವ ಯಾವುದಾದ್ರೂ ಬ್ರೌಸರ್ನ ಓಪನ್ ಮಾಡಿಕೊಳ್ಳಿ. ಇಲ್ಲಿ ಉದಾಹರಣೆಗಾಗಿ ನಾನು ಬ್ರೌಸರ್ ಓಪನ್ ಮಾಡಿದ್ದೀನಿ. ಇಲ್ಲಿ ನೀವು RRB Bengaluru RRB BNC ಅಂತ ಹೊಡೆದ್ರೆ ಇಲ್ಲಿ RRB ಬೆಂಗಳೂರದೊಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಇದನ್ನು ಕ್ಲೋಸ್ ಮಾಡಿ. ಇಲ್ಲಿ ನೋಟಿಫಿಕೇಷನ್ ಇದೆ ನೋಡಿ, CEN 2019 notification. ಇದು 2019 ನೋಟಿಫಿಕೇಷನ್ NTPC. ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊತಂದ್ರೆ ಇಲ್ಲಿ PDF file ಇದೆ, ಇದರ ಮೇಲೆ ನೀವು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಈ ಹುದ್ದೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೋದು. ಇಲ್ಲ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಇದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬಹುದು. ಸೊ ಇದರ ಮೇಲೆ ಕ್ಲಿಕ್ ಮಾಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ಈ ರೀತಿಯಾಗಿ ಒಂದು ಪೇಜ್ ಕಾಣಿಸುತ್ತೆ. ನೀವು ಯಾವುದೇ ಒಂದು RRBಯಲ್ಲಿ ಓಪನ್ ಮಾಡಿದರೆ ನೆಕ್ಸ್ಟ್ ನೀವು ಬರೋ ಪೇಜ್ ಇದು, ನೀವು ನೆಕ್ಸ್ಟ್ ಈ ಪೇಜಿಗೆ ಬರ್ತೀರಾ. ಈ ಪೇಜಿಗೆ ಬಂದ ನಂತರ ನೀವು ಈ ಎಲ್ಲ ಮಾಹಿತಿ ಓದ್ಕೊಳ್ಳಿ. ನೋಡಿ, 31/3/2019 ಇಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. 12/4/2019 ಒಳಗಾಗಿ ನೀವು ಒಂದು ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಸೊ ಈಗ ಯಾವ ರೀತಿಯಾಗಿ ನೀವು ಅರ್ಜಿಗಳನ್ನು ತುಂಬಬೇಕು, ಈ ರೀತಿಯಾಗಿ ಕಾಣಿಸಿದ ನಂತರ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಇದೆಯಲ್ಲ, ಇದು ನೀವು ಪ್ರಥಮ ಬಾರಿಗೆ ರಿಜಿಸ್ಟ್ರೇಷನ್ ಮಾಡ್ತಾಯಿದ್ರೆ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ OTP activation ಮಾಡ್ಕೋಬೇಕಿದ್ರೆ OTP ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಯಾಂಡಿಡೇಟ್ ಲಾಗಿನ್, ಈಗಾಗಲೇ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟು ಅರ್ಧಕ್ಕೆ ಬಿಟ್ಟಿದ್ರೆ ಇಲ್ಲಿ ಕ್ಯಾಂಡಿಡೇಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಕ್ಯಾಂಡಿಡೇಟ್ ಲಾಗಿನ್ ಮಾಡ್ಕೋಬೋದು. ಆಮೇಲೆ ಎಲ್ಲ ಅಪ್ಲಿಕೇಶನ್ ಹಾಕಿದ್ರೆ ಪ್ರಿಂಟ್ ತಕ್ಕೋಬೇಕು ಅಂದ್ಕೊಂಡ್ರೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡೋಕ್ಕಾಗುತ್ತೆ. ಇನ್ನು ಮಾಡಿಫೈ ಅಪ್ಲಿಕೇಶನ್ ಇದೆಯಲ್ಲ, ಇದು ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತಪ್ಪುಗಳಾಗಿತ್ತಂದ್ರೆ ಆಮೇಲೆ ಅದನ್ನು 100 ರೂಪಾಯಿ ಫೀಸ್ ಕಟ್ಟಿ ಮಾಡಿಫೈ ಅಪ್ಲಿಕೇಶನ್ ಮಾಡಿಕೊಳ್ಬಹುದು. ಸೊ ಇವಾಗ ನಾವು ಹೊಸ ಅಪ್ಲಿಕೇಶನ್ ಹಾಕ್ತಾಯಿದ್ದೀವಲ್ಲ, ಅದಕ್ಕೆ ಏನು ಮಾಡಬೇಕಂತಂದ್ರೆ ಇಲ್ಲಿ ಇದರ ಮೇಲೆ ಕ್ಲಿಕ್ ಮಾಡೋಣ. ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಹೊಸ ಅಪ್ಲಿಕೇಶನ್ ಹಾಕೋಣ.
ಸೊ ಹೊಸ ಅಪ್ಲಿಕೇಶನ್ ಹಾಕಿದ ನಂತರ ಇಲ್ಲಿ ಒಟ್ಟು ಎಲ್ಲ ಝೋನ್ಗಳು ಡಿಸ್ಪ್ಲೇ ಆಗುತ್ತೆ. ಈ ಎಲ್ಲ ಝೋನಲ್ಲಿ ನೀವು ಯಾವ ಝೋನಿಂದ ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿದ್ದೀರಲ್ಲ, ಆ ಝೋನನ್ನೇ ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು. ಸೊ ಝೋನ್ ಆಯ್ಕೆ ಮಾಡಿಕೊಳ್ಳೋಕ್ಕಿಂತ ಮುಂಚೆ ಇಲ್ಲಿ ನೋಡಿ, please note that RRB once selected cannot be changed. ಒಂದು ಸರ್ತಿ ನೀವು RRB select ಮಾಡಿದ್ರೆ ನಂತರ ನೀವು RRB ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈ RRB zone ನೀವು ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಯಾವ ಝೋನಿಂದ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿದ್ದೀರಲ್ಲ, ಅದನ್ನು ನೀವು ಒಂದು ಯೋಚನೆ ಮಾಡಿ RRB ಝೋನನ್ನು ಆಯ್ಕೆ ಮಾಡಿಕೊಡ್ರಿ. ಇಲ್ಲಿ ನಾನು ನಿಮಗೆ ಉದಾಹರಣೆಗೋಸ್ಕರ ಇಲ್ಲಿ ಬೆಂಗಳೂರದು ಒಂದು ಝೋನನ್ನು ನಾನು ಆಯ್ಕೆ ಮಾಡ್ಕೋತಾ ಇದ್ದೀನಿ. ಸೊ ಬೆಂಗಳೂರು ಝೋನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದು ನೀವು ಯಾವುದೇ ಒಂದು ಝೋನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಈ ರೀತಿಯಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ಕಾಣಿಸಿದ ನಂತರ ಇಲ್ಲಿ ಕ್ವಾಲಿಫಿಕೇಷನ್ ಕಾಣಿಸ್ತಾ ಇದೆಯಲ್ಲ, ಕ್ವಾಲಿಫಿಕೇಷನ್ ನೀವು ಇಲ್ಲಿ PUC ವಿದ್ಯಾರ್ಥಿ ಪಡೆದಿದ್ರೆ ಇಲ್ಲಿ ನೀವು PUC click ಮಾಡಿರಿ. ಇಲ್ಲಿ ನೀವು ಪದವಿ ವಿದ್ಯಾರ್ಥಿ ಪಡೆದಿದ್ರೆ ಪದವಿ ಅಂತ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನಾನು ಉದಾಹರಣೆಗಾಗಿ ಗ್ರ್ಯಾಜುಯೇಟ್ ತೊಗೋತಾ ಇದ್ದೀನಿ. ಆಮೇಲೆ ಇಲ್ಲಿ ಕಮ್ಯುನಿಟಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಮ್ಯುನಿಟಿ ತೊಗೊಳ್ರಿ. ಕಮ್ಯುನಿಟಿಯಲ್ಲಿ ನೀವು ಯಾವ ನಿಮ್ಮದು ಕಮ್ಯುನಿಟಿ ಯಾವುದಂತ ನೀವು ಇಲ್ಲಿ ಆಯ್ಕೆ ಮಾಡ್ಕೊರಿ. UR, SC, ST, OBC. So ಈ ರೀತಿಯಾಗಿ ನೀವು ಕಮ್ಯುನಿಟಿಯನ್ನು ಆಯ್ಕೆ ಮಾಡ್ಕೊರಿ. ಕಮ್ಯುನಿಟಿ ಆಯ್ಕೆ ಮಾಡಿದ ನಂತರ ಇಲ್ಲಿ ನೋಡಿ, PWBD candidates ಅಂದರೆ ನೀವು ಹ್ಯಾಂಡಿಕ್ಯಾಪ್ಟ್ ಕ್ಯಾಂಡಿಡೇಟ್ ಇದ್ದೀರ ಅಂತ ಕೇಳ್ತಾ ಇದ್ರೆ ಎಸ್, ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಹ್ಯಾಂಡಿಕ್ಯಾಪ್ಟ್, ನೋ ಇದ್ದರೆ ಇಲ್ಲಿ ನೋ ಅಂತ ಹಾಕಿ. ಆಮೇಲೆ ಇಲ್ಲಿ ಚೆಕ್ ಅವೈಲಬಿಲಿಟಿ ಮೇಲೆ ಕ್ಲಿಕ್ ಮಾಡ್ಕೊರಿ. ಚೆಕ್ ಅವೈಲಬಿಲಿಟಿ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೀವು RRB Bengaluru ತೊಗೊಂಡಿದ್ದೀರಲ್ಲ, ಅದಕ್ಕೆ ಇಲ್ಲಿ RRB ಬೆಂಗಳೂರದು ಎಲ್ಲ ಮಾಹಿತಿಗಳು ಸಿಗ್ತಾ ಇದೆ. ಸೊ ಇಲ್ಲಿ ನೀವು ಕ್ಲಿಯರಾಗಿ ಒಟ್ಟು ಹುದ್ದೆಗಳು, ನಿಮ್ಮ ಕ್ಯಾಸ್ಟಿಗೆ ಎಷ್ಟೆಷ್ಟು ಹುದ್ದೆಗಳು ಮೀಸಲಿಟ್ಟಾರೆ ಅಂತ ನೀವು ಇಲ್ಲಿ ಕರೆಕ್ಟಾಗಿ ನೀವು ನೋಡಿಕೊಂಡ ನಂತರ ಇಲ್ಲಿ ಅಪ್ಲೈ ಅಂತ ಕಾಣಿಸ್ತಾ ಇದೆ ನೋಡಿ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿರಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಇನ್ಸ್ಟ್ರಕ್ಷನ್ ಎಲ್ಲ ಕಾಣಿಸುತ್ತೆ. ಇಲ್ಲಿ ನೀವು ಈ ಇನ್ಸ್ಟ್ರಕ್ಷನ್ ಕ್ಲಿಯರಾಗಿ ಓದ್ಕೋರಿ. ಕ್ಲಿಯರಾಗಿ ಓದ್ಕೊಂಡ ನಂತರ ಇಲ್ಲಿ ಕೊನೆಯಲ್ಲಿ ಎರಡು ಬಾಕ್ಸ್ ಇದ್ದಾವೆ, ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿರಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮದು ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಈ ರಿಜಿಸ್ಟ್ರೇಷನ್ ಫಾರ್ಮ್ ನಿಮ್ಮ SSLC ಅಂಕಪಟ್ಟಿಯಲ್ಲಿರುವಂತೆ ಕರೆಕ್ಟಾಗಿ ತುಂಬ್ರಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಇಲ್ಲಿ ತುಂಬಿರೋ ಅಪ್ಲಿಕೇಶನ್ ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತೈತಿ. ಇಲ್ಲಿ ಏನಾದರೂ ತಪ್ಪಾಗಿತ್ತಂದ್ರೆ ಆಮೇಲೆ ನೀವು ಮೋಡಿಫೈ ಮಾಡೋಕ್ಕೆ ಮತ್ತೆ 100 ರೂಪಾಯಿ ಕೊಡಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ಅಪ್ಲಿಕೇಶನ್ ತುಂಬ್ರಿ. ಸೊ ಇಲ್ಲಿ ನಿಮಗೆ ಉದಾಹರಣೆಗೋಸ್ಕರ ನಾನೇನು ಮಾಡ್ತೀನಿ ಅಂದ್ರೆ ಇಲ್ಲಿ ನಾನು ನನ್ನ ಅಪ್ಲಿಕೇಶನ್ ನಾನು ತುಂಬಿ ತೋರಿಸ್ತೀನಿ. ನೀವೇನು ಮಾಡಿರಿ, ನಿಮ್ಮ ಹೆಸರು ನಿಮ್ಮ SSLC ಅಂಕಪಟ್ಟಿಯಲ್ಲಿ ಇರುವಂತೆ ನೀವು ತುಂಬ್ರಿ. ಸೊ ಇಲ್ಲಿ ಫಸ್ಟಿಗೆ ಇಲ್ಲಿ ಆಲ್ರೆಡಿ ನೀವು ಬೆಂಗಳೂರು ಝೋನ್ ಸೆಲೆಕ್ಟ್ ಮಾಡಿದ್ರಲ್ಲ, ಅದಕ್ಕೆ ಆಲ್ರೆಡಿ ಬೆಂಗಳೂರು ತೋರಿಸ್ತಾ ಇದೆ. ಇಲ್ಲಿ ಫಸ್ಟಿಗೆ ನಿಮ್ಮ ಹೆಸರು ಹಾಕ್ರಿ, ಮತ್ತು ಪುನಃ ನಿಮ್ಮ ಹೆಸರು ಹಾಕಬೇಕಾಗುತ್ತೆ, ಡೇಟ್ ಆಫ್ ಬರ್ತು, ಆಮೇಲೆ Aadhaar card number, father name, mother name, ಆಮೇಲೆ SSLC roll number, PUC SSLC passing year ಈ ರೀತಿ ಕೇಳ್ತಾ ಇದೆ. ಸೊ ಇಲ್ಲಿ ತುಂಬ್ತೀನಿ ನೋಡಿ ನಾನು.
ಡೇಟ್ ಆಯ್ಕೆ ಮಾಡ್ಕೊಂಡಿದ ನಂತರ ಇಲ್ಲಿ ನಿಮಗೆ ಇಲ್ಲಿ ಆಧಾರ್ ಕಾರ್ಡ್ ಹಾಕಬೇಕಂತ ಕೇಳ್ತಾ ಇದೆ. I do not have Aadhaar card. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇಲ್ಲಾಂದರೆ "I do not have Aadhaar card" ಅಂತ ಮಾಡಿರಿ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದರೆ "I have Aadhaar card" ಮಾಡಿರಿ. I have applied, ನೀವು ಈಗಾಗಲೇ ಆಧಾರ್ ಕಾರ್ಡಿಗೆ ಅಪ್ಲೈ ಮಾಡಿದರೆ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಬೆಟ್ರ್ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದರೆ "I have Aadhaar card" ಅಂತ ನೀವು ಆಯ್ಕೆ ಮಾಡ್ಕೋರಿ. ಆಯ್ಕೆ ಮಾಡಿಕೊಂಡ ನಂತರ ಇಲ್ಲಿ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕ್ರಿ ಅಂತ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕ್ರಿ ಇಲ್ಲಿ. ಹಾಕಿದ ನಂತರ ಇಲ್ಲಿ ಮೂಲೆಯಲ್ಲಿ ಇಲ್ಲಿ ಚೆಕ್ ಬಾಕ್ಸ್ ಕಾಣಿಸ್ತಾ ಇದೆ, ಕ್ಲಿಕ್ ಚೆಕ್, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಕ್ಲಿಕ್ ಟು ಕಂಟಿನ್ಯೂ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ನೋಡಿ, ನಿಮ್ಮ ಹೆಸರು, date of birth, Aadhaar number, ತಂದೆ ಹೆಸರು, ತಾಯಿ ಹೆಸರು, SSLC roll number, ಪಾಸಾಗಿದ್ದು ವರ್ಷ, ಆಮೇಲೆ ಮೊಬೈಲ್ ನಂಬರು. ಅದಾದ ನಂತರ ನಿಮ್ಮದು ಒಂದು ಇಮೇಲ್ ಐಡಿನ ಚೆಕ್ ಮಾಡ್ಕೊರಿ. ಚೆಕ್ ಮಾಡಿದ ನಂತರ ಇಲ್ಲಿ ಮತ್ತೆ ಇಲ್ಲಿ ಎರಡು ಎರಡು ಕ್ಲಿಕ್ ಡಾಟ್ ಕಾಣಿಸ್ತಾ ಇದೆ, ಒಂದು ಡಾಟ್ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿರಿ. ಏನಾದರೂ ತಪ್ಪಾಗೈತೆ ಅಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಏನು ತಪ್ಪಿಲ್ಲದ್ರೆ I have verified ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಮಾಡಿರಿ. ಸಬ್ಮಿಟ್ ಮಾಡಿದ ನಂತರ ಇಲ್ಲಿ ನಿಮಗೆ ನಿಮ್ಮ ಒಂದು ಮೊಬೈಲಿಗೆ OTP ಬರುತ್ತೆ. ಇಲ್ಲಿ ವೆರಿಫೈ ಥ್ರೂ OTP ಅಂತ ಕಾಣಿಸ್ತದಿಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿದ ನಂತರ ನಿಮ್ಮ ಮೊಬೈಲಿಗೆ ಬಂದಿರುವಂಥ ಅಥವಾ ನಿಮ್ಮದು ಒಂದು ಮೇಲಿಗೆ ಬಂದಿರುವ ಒಂದು OTPನ ನೀವು ಓಪನ್ ಮಾಡಬೇಕಾಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೆ ನಾನೀಗ. ಸೊ ನೋಡಿ, ಇಲ್ಲಿ ವಾಸುದೇವ್ ರಾಠೋಡ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ your registered email ID. So ನಮ್ಮದು ರಿಜಿಸ್ಟರ್ ಮಾಡಿರುವಂಥ ಇಮೇಲ್ ID ಹಾಕಬೇಕಾಗುತ್ತೆ. ಆಮೇಲೆ ಅದಕ್ಕೆ ಬಂದಿರುವಂಥ OTP ಹಾಕಬೇಕು ಇಲ್ಲಿ. ಆಮೇಲೆ ಇಲ್ಲಿ ಮತ್ತೊಮ್ಮೆ ಅದೇ OTP ಮತ್ತೊಮ್ಮೆ ಹಾಕಬೇಕು. ಸೊ ಮೊಬೈಲಿಗೆ ಬಂದಿರುವಂಥ OTP ಇದು, ಇಮೇಲ್ ಐಡಿಗೆ ಬಂದಿರುವಂಥ OTP, email ID ಹಾಕ್ತೀನಿ ಇಲ್ಲಿ. ಮತ್ತು ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕ್ರಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕ್ಯಾಪ್ಚಾ ಕೋಡ್, ಇಲ್ಲಿ ಕಾಣಿಸ್ತಾ ಇದ್ದರೆ ಕರೆಕ್ಟಾಗಿ ಕಾಣಿಸ್ಲಿಲ್ಲ ಅಂದರೆ ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಹೊಸ ಕ್ಯಾಪ್ಚಾ ಕೋಡನ್ನು ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ 6JT5P click ಮಾಡಿ ಸಬ್ಮಿಟ್ ಮಾಡಿರಿ. ಇಲ್ಲಿ ಸಬ್ಮಿಟ್ ಮಾಡಿದ ನಂತರ ಇಲ್ಲಿ ನಿಮಗೆ ಒಂದು ಈ ಥರ ಒಂದು ಇವರ ರಿಜಿಸ್ಟ್ರೇಷನ್ ಬರುತ್ತೆ ಕಾಣಿಸ್ತದಿಲ್ಲ, ಇದನ್ನು ನೀವು ಬರೆದಿಟ್ಕೋರಿ, ಇಲ್ಲಾಂದ್ರೆ ಒಂದು ಸ್ಕ್ರೀನ್ಶಾಟ್ ಹೊಡ್ಕೋರಿ. ಬೆಟರ್ ಟು ನೀವು ಒಂದು ಕಡೆ ಬರೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು, ಆಮೇಲೆ ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ಅದನ್ನು ತುಂಬ ಒಳ್ಳೆಯದು. ಸೊ ಇಲ್ಲಿ ಆಮೇಲೆ ಲಾಗಿನ್ ಅಂತ ಕಾಣಿಸ್ತಾ ಇದೆಯಲ್ಲ, ಲಾಗಿನ್ ಮಾಡಿರಿ. ಸೊ ನಾನು ಬರೆದಿಟ್ಕೊತೀನಿ ಒಂದು ನಿಮಿಷ. 410091449. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿರಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ನಂಬರ್, ಆಮೇಲೆ date of birth, enter captcha code ಅಂತ ಕೇಳ್ತಾ ಇದೆ. ರಿಜಿಸ್ಟ್ರೇಷನ್ ನಂಬರ್ ಏನಾಗಿ ನಾವು ಸ್ಕ್ರೀನ್ಶಾಟ್ ಹೊಡ್ಕೊಂಡಿವಲ್ಲ ಆ ನಂಬರ್ನ ಇಲ್ಲಿ ಹಾಕ್ರಿ, JCM ಹಾಕಿದ ನಂತರ ಇಲ್ಲಿ ನೀವು ಲಾಗಿನ್ ಮಾಡಿರಿ. ಲಾಗಿನ್ ಮಾಡಿದ ನಂತರ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೇಳ್ತಾ ಇದೆ, ಇದನ್ನೆಲ್ಲ ನೀವು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನಾವು ಗ್ರ್ಯಾಜುಯೇಟಿಗೆ ಈಗಾಗಲೇ ಅಪ್ಲೈ ಮಾಡಿದ್ದೀವಿ. ಗ್ರ್ಯಾಜುಯೇಟಿಗೆ ಅಪ್ಲೈ ಮಾಡಿದ್ದೀವಿ ಅಂದರೆ ಇಲ್ಲಿ ನಿಮ್ಮದೊಂದು SSLC ಪರ್ಸೆಂಟೇಜನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಇದು SSLCದಲ್ಲ, PUC ಯಾರು ಗ್ರ್ಯಾಜುಯೇಟದ ಮೇಲೆ ಅಪ್ಲಿಕೇಶನ್ ಹಾಕಿದ್ರಲ್ಲ PUCದು ಇಲ್ಲಿ ಪರ್ಸೆಂಟೇಜ್ ಹಾಕಬೇಕಾಗುತ್ತೆ. ಇಲ್ಲಿ ನಾನು PUCದು 65. ಆಮೇಲೆ ಇಲ್ಲಿ ಮತ್ತೆ ನೀವು ಯಾವ ಕ್ಯಾಸ್ಟಿಂದ, ನೀವು ಯಾವ ಕ್ಯಾಸ್ಟ್ ಇದೆಯಾ, SC ಆಗಿದ್ರೆ SC community ಹಾಕ್ರಿ ಇಲ್ಲಿ. ಅದಾದ ನಂತರ ಸ್ಟೇಟು ಕರ್ನಾಟಕದಿಂದ, ನಾವು ಕರ್ನಾಟಕದವರಾಗಿದ್ದರಿಂದ ಕರ್ನಾಟಕ ಹಾಕಿ. ಆಮೇಲೆ ಇಲ್ಲಿ ಡಿಸ್ಟಿಕ್ ಹೇಳ್ತಾ ಇದೆ, ನಂದು ಬಿಜಾಪುರ ಡಿಸ್ಟಿಕ್ಕು. ಆಮೇಲೆ ಕ್ಯಾಸ್ಟು ಹಿಂದೂ ಲಂಬಾಣಿ. ಸೊ ಆಮೇಲೆ ಜೆಂಡರ್ ಇದೆಯಲ್ಲ, ನೀವು ಮೇಲ್ ಆಗಿದ್ರೆ ಮೇಲ್, ಫಿಮೇಲ್ ಆಗಿದ್ರೆ ಫಿಮೇಲ್ ಹಾಕ್ರಿ. ಇಲ್ಲಿ ನ್ಯಾಷನಾಲಿಟಿ ಇಂಡಿಯನ್ ಅಂತ ಹಾಕ್ರಿ, ಸಿಟಿಜನ್ ಆಫ್ ಇಂಡಿಯನ್. ಅದೇ ರೀತಿ ಇಲ್ಲಿ ರಿಲಿಜನ್ ನೀವು ಹಿಂದೂ ಆಗಿದ್ರೆ ಹಿಂದೂ, ಮುಸ್ಲಿಮ್ ಆಗಿದ್ರೆ ಮುಸ್ಲಿಮ್ ಹಾಕ್ರಿ. ಅದಾದ ನಂತರ ಇಲ್ಲಿ PWD ಅಂದರೆ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಇಲ್ಲಿ ಎಸ್ ಅಂತ ಹಾಕಿ, ನೋ ಆಗಿದ್ರೆ ನೋ ಅಂತ ಹಾಕಿ. ಅದಾದ ನಂತರ ನೀವು ಎಕ್ಸ್ ಆರ್ಮಿ ಅಂತ ಕೇಳ್ತಾ ಇದ್ದಾರೆ, ಎಕ್ಸ್ ಆರ್ಮಿ ಆಗಿದ್ರೆ ಎಸ್ ಅಂತ ಹಾಕಿ, ನೋ ಇದ್ದರೆ ನೋ ಅಂತ ಹಾಕಿ. ಅದಾದ ನಂತರ ನೀವು ಜಮ್ಮು ಕಾಶ್ಮೀರ್ ಅಂದರೆ 1980ರಿಂದ 89ರೊಳಗೆ ನೀವೇನಾದರೂ ಜಮ್ಮು ಕಾಶ್ಮೀರಲ್ಲಿ ಇದ್ದೀರಿ ಅಂತ ಕೇಳ್ತಾರೆ. ಸೊ ಎಸ್ ಆಗಿದ್ರೆ ಎಸ್, ನೋ ಆಗಿದ್ರೆ ನೋ ಅಂತ ಹಾಕಿ. ನೀವು ಏನಾದರೂ ಗೌರ್ಮೆಂಟ್ ಎಂಪ್ಲಾಯ್ ಇದ್ರಿ ಅಂತ ಕೇಳ್ತಾ ಇದ್ದಾರೆ. ಸೊ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರೆ ಎಸ್ ಅಂತ ಹಾಕಿ, ನೋ ಇದ್ರೆ ನೋ ಅಂತ ಹಾಕಿ. ಆಮೇಲೆ ನೀವು ರೈಲ್ವೆ ಗ್ರೂಪ್ ಡಿ ಗ್ರೂಪ್ದು ಏನಾದರೂ ಎಂಪ್ಲಾಯ್ ಆಗಿದ್ದರೆ, RRB D group employee ಆಗಿದ್ದರೆ ಎಸ್ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಆಮೇಲೆ ಇಲ್ಲಿ ನೀವು ರೈಲ್ವೇದ್ದು ಯಾವುದಾದ್ರೂ ಒಂದು ಏನಂತಂದರೆ ಆರ್ಗನೈಜೇಷನ್ ಅಥವಾ ಇನ್ಸ್ಟಿಟ್ಯೂಟ್ ನೀವು ಸದಸ್ಯರಾಗಿದ್ದರೆ ಎಸ್ ಅಂತ ಹಾಕಿ, ಕಾರ್ಮಿಕರಾಗಿದ್ದರೆ ಎಸ್ ಅಂತ ಹಾಕಿ, ಇಲ್ಲತ್ತಂದರೆ ನೋ ಅಂತ ಹಾಕಿ. ಇಲ್ಲಿ ಕೋಆಪ್ರೇಟಿವ್ ಸೊಸೈಟೀಸ್ ಆ್ಯಂಡ್ ಇನ್ಸ್ಟಿಟ್ಯೂಟ್ ನೀವು ಸದಸ್ಯರಾಗಿತ್ತಂದ್ರೆ, ಕಾರ್ಮಿಕರಾಗಿತ್ತಂದ್ರೆ ಎಸ್ ಅಂತ ಹಾಕ್ರಿ, ಇಲ್ಲತ್ತಂದರೆ ನೋ ಅಂತ ಹಾಕ್ರಿ. ಸೊ ಇವೆಲ್ಲ ಹಾಕಿದ ನಂತರ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿರಿ. ಸೇವ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಈ ರೀತಿಯಾಗಿ ಪೇಮೆಂಟ್ ಅಂತ ಕಾಣಿಸ್ತಾ ಇದೆ. ನೀವು ಇಲ್ಲಿ ಪೇಮೆಂಟನ್ನು ನೀವು ಮಾಡಬೇಕಾಗುತ್ತೆ. ಸೊ ಬ್ಯಾಂಕ್ ಮುಖಾಂತರ ಮಾಡ್ತಿರೋ, ಪೋಸ್ಟ್ ಆಫೀಸ್ ಮುಖಾಂತರ ಮಾಡ್ತಾರೆ ಅಂತ ಕೇಳ್ತಿದ್ರೆ, ಸೊ ಬ್ಯಾಂಕ್ ಮುಖಾಂತರ ಇಲ್ಲಿ ಪೇಮೆಂಟನ್ನು ಮಾಡೋಣ. ಸೊ ಈಗ ಪೇ now ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡೋಣ. ಪೇ now ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನೀವು ಇಲ್ಲಿ SBI ನೀವು ಏನಾದರೂ ಬರೀಬೋದು, RRB. So confirm ಮಾಡಿ. ಕನ್ಫರ್ಮ್ ಮಾಡಿದ ನಂತರ ಈ ರೀತಿಯಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ನೀವು ಕನ್ಫರ್ಮ್ ಮಾಡಿ. ಕನ್ಫರ್ಮ್ ಮಾಡಿದ ನಂತರ ಈ ರೀತಿಯಾಗಿ ಇಲ್ಲಿ ಆಪ್ಷನ್ಸ್ ಕಾಣಿಸುತ್ತೆ. ಇಲ್ಲಿ ನೋಡಿ, UPI ಕೊಟ್ಟಿದ್ದರೆ Paytm, ಫೋನ್ಪೇದು ಕೊಟ್ಟಿದ್ದರೆ ಫೋನ್ಪೇದು. ಸೊ ಇಲ್ಲಿ ನನ್ನ ಮೊಬೈಲಿಗೆ ಈಗ ಒಂದು 250 ರುಪೀಸ್ ಪೇ ಮಾಡೋಕ್ಕೆ ಒಂದು SMS ಬಂದಿದೆ. ನಾನು ನನ್ನ ಮೊಬೈಲ್ ಮುಖಾಂತರ 250 ರುಪೀಸ್ ಪೇ ಮಾಡ್ತಾಯಿದ್ದೀನಿ. ಸೊ ನಿಮ್ಮದು ಒಂದು Paytm ಅಥವಾ ಫೋನ್ಪೇ ಅಥವಾ ತೇಜಿಗೆ ನೀವು ಯಾವುದು UPI ಹಾಕಿರ್ತೀರಲ್ಲ, ಆ UPIಗೆ ಒಂದು SMS ಬರುತ್ತೆ. ಇಲ್ಲಾಂದರೆ ನೀವು ಏನು ಮಾಡಬೇಕಂತಂದ್ರೆ ನಿಮ್ಮದೊಂದು ATM card, debit card ಇದೆಯಲ್ಲ, ಡೆಬಿಟ್ ಕಾರ್ಡ್ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಸಬ್ಮಿಟ್ ಮಾಡಿಬಿಟ್ಟು ಅಪ್ಲಿಕೇಶನ್ದು ಒಂದು ಪೇಮೆಂಟನ್ನು ನೀವು ಮಾಡ್ಬೋದು. ಸೊ ಈಗ ನನ್ನ ಮೊಬೈಲಲ್ಲಿ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ಲಿ ಆಗಿದೆ. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕಂತಂದ್ರೆ, ಸೊ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮತ್ತೆ ನಿಮಗೆ ಇಲ್ಲಿ ಅಮೌಂಟನ್ನು ರಿಫಂಡ್ ಮಾಡೋಕ್ಕೆ ಆಪ್ಷನ್ಸ್ ತೋರಿಸ್ತಾ ಇದೆ. ನಿಮ್ಮದು ಅಂದರೆ SC ST ಅವರಿಗೆ 250 ರೂಪಾಯಿ ಇತ್ತು, 250 ರೂಪಾಯಿ ಇದೆ. ಸೊ ಇದರಲ್ಲಿ 150 ರೂಪಾಯಿ, ಸೊ SC ST ಅವರಿಗೆ 250 ರೂಪಾಯಿ ಪೂರ್ತಿ ಅಮೌಂಟ್ ರಿಫಂಡ್ ಆಗುತ್ತೆ. ಸೊ ಆಮೇಲೆ ಅದರ್ ಕಾಸ್ಟ್ ಅಂದರೆ ಅನ್ರಿಸರ್ವ್ ಕ್ಯಾಟಗರಿದವರಿಗೆ 500 ರೂಪಾಯಿ ಫೀಸ್ ಇದೆ. 500 ರೂಪಾಯಿ ಫೀಸಲ್ಲಿ 400 ರೂಪಾಯಿ ರಿಫಂಡ್ ಆಗುತ್ತೆ. ಆ ರಿಫಂಡ್ ಮಾಡಬೇಕಂತಂದರೆ ನೀವು ಇಲ್ಲಿ ಕೆಲವೊಂದಿಷ್ಟು ಬ್ಯಾಂಕನ್ನು ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ಸೊ ಸೇಮ್ ಅಕೌಂಟಿಗೆ ರಿಟರ್ನ್ ಬರಬೇಕು ಅಥವಾ ಬೇರೆ ಅಕೌಂಟಿಗೆ ರಿಟರ್ನ್ ಬರಬೇಕು ಅಂತ, ಬೇರೆ ಅಕೌಂಟಿಗೆ ಬರಬೇಕಂತಂದ್ರೆ ನೀವು ಇಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ಸೊ ಇಲ್ಲಿ account holder name, bank name, account name ಇಲ್ಲಿ ಇರ್ತಿಲ್ಲ, ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಬರುತ್ತೆ. ಸೇಮ್ ಇದೇ ಅಕೌಂಟಿಗೆ ಬರಬೇಕಾಯ್ತಂದರೆ ಎಸ್ ಅಂತ ಮಾಡ್ಕೊಳ್ಳಿ. ಸೊ ನೀವು ನೆಟ್ರಿ ಸೆಂಟ್ರಿಗೆ ಹೋದರೆ ಕೆಲವೊಂದು ಸ್ವಲ್ಪ ಏನು ಮಾಡ್ತಂದ್ರೆ ಅವರು ಅವ್ರ ಅಕೌಂಟ್ ನಂಬರನ್ನು ಹಾಕಿಬಿಡ್ತಾರೆ. ಸೊ ಅದಕ್ಕಾಗಿ ನೀವು ಇಲ್ಲಿ ಕೇರ್ಫುಲ್ಲಾಗಿ ನೀವು ಇಲ್ಲಿ ನೀವು ನಿಮ್ಮದು ಅಕೌಂಟನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ನಂದು ಇವಾಗ ನಾನು ಅಮೌಂಟ್ ಪೇ ಮಾಡಿದ್ನಲ್ಲ, ಇದೇ ಅಮೌಂಟಿಗೆ ನಂದು ರಿಟರ್ನ್ ಇದೇ ಅಕೌಂಟಿಗೆ ಅಮೌಂಟ್ ರೀಫಂಡ್ ಆಗಬೇಕು. ಅದಕ್ಕೆ ನಾನು ಇಲ್ಲಿ ಎಸ್ ಮಾಡ್ತಾಯಿದ್ದೀನಿ. ಎಸ್ ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ, ಇಲ್ಲಿ ನೀವು ಜಾಸ್ತಿ ಕೇರ್ಫುಲ್ಲಾಗಿ ಪೋಸ್ಟ್ ಪ್ರಿಫರೆನ್ಸನ್ನು ಕೊಡಬೇಕಾಗುತ್ತೆ. ಸುಮಾರು 13, 12, 13 ಪೋಸ್ಟ್ಗಳಿದ್ದಾವೆ. ಸೊ ಇದರಲ್ಲಿ ನೀವು ಯಾವ್ಯಾವ ಪೋಸ್ಟಿಗೆ ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ತೀರಂತ ಇಲ್ಲಿ ನೀವು ಕ್ಲಿಯರಾಗಿ ನೀವು ಒಂದು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಾನು 2 ನಿಮಿಷ ಕೆಲವೊಂದಿಷ್ಟು ಪೋಸ್ಟ್ಗಳನ್ನು ಪ್ರಿಫರೆನ್ಸ್ ಕೊಡ್ತಾಯಿದ್ದೀನಿ. ಇಲ್ಲಿ ಸೆಟ್ ಪ್ರಿಫರೆನ್ಸ್ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮದು ಕ್ಲಿಕ್ ಮಾಡಿಬಿಟ್ಟು ನಿಮ್ಮದು ಪ್ರಿಫರೆನ್ಸನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಈಗ ನಾನು ಪ್ರಿಫರೆನ್ಸ್ ಸೆಟ್ ಮಾಡ್ತಾಯಿದ್ದೀನಿ. ಸ್ಟೇಷನ್ ಮಾಸ್ಟರ್ಗೆ ನಾನು ಒಂದನೇ ರ್ಯಾಂಕ್, ಒಂದನೇ ಸ್ಥಾನ ಕೊಡ್ತಾಯಿದ್ದೀನಿ. ನಾನು ಕೆಲವೊಂದಿಷ್ಟು ಬರೆದಿಟ್ಟಿದ್ದೀನಿ ಇಲ್ಲಿ, ಅದರ ಪ್ರಕಾರ ನಾನು ಮಾಡ್ತೀನಿ. ಸೊ ನಿಮಗೆ ಯಾವ ಪೋಸ್ಟಿಗೆ ನೀವು ಕೊಡಬೇಕು ಅಂದ್ಕೊಂಡಿದ್ರೆ ಅದಕ್ಕೆ ಕೊಡಿರಿ ನೀವು.
ಅಕ್ಸೆಪ್ಟ್ ಮಾಡಿದ ನಂತರ ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಮಾಹಿತಿ ಬರುತ್ತೆ. ಇಲ್ಲಿ ನೀವು SSLC information, PUC information ಇದೆಲ್ಲ ಹಾಕಬೇಕಾಗುತ್ತೆ. ಫಸ್ಟಿಗೆ ಇಲ್ಲಿ SSLC board, state board, ರಾಜ್ಯ ಕರ್ನಾಟಕ, ಅದೇ ರೀತಿಯಾಗಿ ಜಿಲ್ಲೆ ಬಿಜಾಪುರ್, ಪಾಸಾಗಿದ್ದ ವರ್ಷ 2007, ಪರ್ಸೆಂಟೇಜಲ್ಲಿ ಪಾಸ್ ನಿಮ್ಮದು ಒಂದು SSLC percentage ಎಲ್ಲಿತ್ತು, CGPA ಎಲ್ಲಿತ್ತು, ಗ್ರೇಡಲ್ಲಿತ್ತು ಅಂತ ಕೇಳ್ತಾ ಇದ್ದಾರೆ. ಪರ್ಸೆಂಟೇಜಲ್ಲಿತ್ತು. ಸೊ ಪರ್ಸೆಂಟೇಜ್ 55. ಅದೇ ರೀತಿಯಾಗಿ PUCದು ಒಂದು ಹೈಯರ್ ಸೆಕೆಂಡರಿ ಲೆವೆಲ್ದು ಇಲ್ಲಿ ನಿಮ್ದು ಇನ್ಫಾರ್ಮೇಷನ್ ಹಾಕೋಗುತ್ತೆ. PUCದು 10+2ದು. ಸೊ ಬೋರ್ಡು, ಸ್ಟೇಟ್ ಬೋರ್ಡ್, ರಾಜ್ಯ ಕರ್ನಾಟಕ. ಅದಾದ ನಂತರ ಇಲ್ಲಿ ಡಿಸ್ಟಿಕ್ಕು, ಯಾವ ಡಿಸ್ಟಿಕಲ್ಲಿ ನೀವು PUC ಅಧ್ಯಯನ ಮಾಡಿದ್ದೀರಾ. ಅದಾದ ನಂತರ ಪಾಸಾಗಿದ್ದ ವರ್ಷ, PUC ಪಾಸಾಗಿದ್ದ ವರ್ಷ 2009. ಆಮೇಲೆ PUC percentage 65. ಅದೇ ರೀತಿಯಾಗಿ ನಿಮ್ಮದು ಪದವಿದು ಒಂದು ಮಾಹಿತಿ ಕೊಡಬೇಕಾಗುತ್ತೆ. ಇಲ್ಲಿ ನಂದು BA ಆಗಿದೆ, BA. So ಯಾವುದು ಅಂದರೆ ಹಿಸ್ಟ್ರಿಯಲ್ಲಿ, ಸೋಸಿಯಾಲಜಿ, ಎಜುಕೇಷನ್, ಈ ರೀತಿಯಾಗಿ ಇಲ್ಲಿ ಸಬ್ಜೆಕ್ಟ್ ಹಾಕಲಿ. ಆಮೇಲೆ ಸ್ಟೇಟು, ಕರ್ನಾಟಕ, ಸ್ಟೇಟ್ ಕರ್ನಾಟಕ ತೊಗೊಂಡಿದ್ದೀವಿ. ಅದಾದ ಜಿಲ್ಲೆ ಬಿಜಾಪುರ್. ಆಮೇಲೆ ಇಯರ್ ಆಫ್ ಪಾಸಿಂಗ್ 2014, 2014, 2014. ಆಮೇಲೆ ಇಲ್ಲಿ ನಂದು ಅದಾದ ನಂತರ ಅದರ್ ಡೀಟೇಲ್ಸಲ್ಲಿ ನಿಮ್ಮದೊಂದು ಮದರ್ ಟಂಗನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಮದರ್ ಟಂಗ್ ಇಲ್ಲಿ ನಂದು ಮದರ್ ಟಂಗ್ ಕನ್ನಡ. ಅದಾದ ನಂತರ ಇಲ್ಲಿ ತುಂಬ ಇಂಪಾರ್ಟೆಂಟ್, ನೀವು ಯಾವ ಒಂದು ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೀತಾರೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನೀವು ಯಾವ ಭಾಷೆಯಲ್ಲಿ ಪರೀಕ್ಷೆ ಬರೀತೀರ ಅಂತ ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಾನು ಬರಿತಾ ಇದ್ದೀನಿ ಇಲ್ಲಿ ಕನ್ನಡದ ಲ್ಯಾಂಗ್ವೇಜಲ್ಲಿ ಪರೀಕ್ಷೆ ಬರೀಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಬ್ ಮುಫ್ತ್ ಯಾತ್ರಾ, ಇಲ್ಲಿ ನೀವು ಒಂದು ಫ್ರೀ ಟ್ರಾವೆಲ್ಸಲ್ಲಿ ಜರ್ನಿ ಮಾಡ್ತೀರ ಅಂತ ಕೇಳ್ತಾ ಇದ್ದಾರೆ. ಎಸ್ ಅಂದರೆ ಎಸ್, ನೋ ಅಂದರೆ ನೋ ಅಂತ ತೊಗೊಳ್ಳಿ. ಸೊ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಕೇಳ್ತಾ ಇದೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಹಾಕ್ತೀನಿ. ನಿಮ್ಮದೊಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಹಾಕಿದ ನಂತರ ಇಲ್ಲಿ ಕರ್ನಾಟಕ ಬಿಜಾಪುರ ಬರ್ತಾಯಿದೆ, ನಿಯರೆಸ್ಟ್ ರೈಲ್ವೆ ಸ್ಟೇಷನ್. ಆಮೇಲೆ ಇಲ್ಲಿ ನಿಮ್ಮದು ಅಡ್ರೆಸ್ಸನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಅಡ್ರೆಸ್ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮದೊಂದು ಫೋಟೋ ಸೈಜನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಫೋಟೋ ಅಲ್ಲಿ ಇಲ್ಲಿ ನಿಮ್ಮದು ಫೋಟೋ 35 × 45, 20 KBಯಿಂದ 50 KB ಒಳಗಾಗಿ ಇರಬೇಕು. ಅದೇ ರೀತಿ ಸಿಗ್ನೇಚರ್ 50 × 20 mm ಅಲ್ಲಿ ನಿಮ್ಮದೊಂದು ಸಿಗ್ನೇಚರ್ ಇರಬೇಕು. ಅದು 10ರಿಂದ 40 KB ಒಳಗಾಗಿ ನಿಮ್ಮದೊಂದು ಇಲ್ಲಿ ಸಿಗ್ನೇಚರ್ ಇರಬೇಕು. ಸೊ ಫೋಟೋ ಇರಬೇಕಾಗಿರುವಂಥ ಇದು ನೋಡಿ, ಫೋಟೋ ಇದು ಇವು ಸರಿಯಾಗಿರುವಂತಹ ಫೋಟೋಗಳು ಈ ರೀತಿಯಾಗಿ ಫೋಟೋ ಇರ್ಬೋದು. ಆದರೆ ಈ ರೀತಿಯಾಗಿ ಮುಖಕ್ಕೆ ದಸ್ತಿ ಕಟ್ಕೊಂಡಿರೋದು, ಸ್ಪೆಕ್ಟ್ ಹಾಕ್ಕೊಂಡಿರೋದು, ಬ್ಲರ್ ಆಗಿರೋದು, ಈ ಥರ ಫೋಟೋಗಳು ಇರಬಾರ್ದು. ಸೊ ಈ ಥರ ಮೂರು ಫೋಟೋ ಥರ ಇದಾವಲ್ಲ, ಈ ಥರ ಫೋಟೋನ ಇರಬಹುದು. ಸೊ ಈಗ ಇಲ್ಲಿ ಅಪ್ಲೋಡ್ ಫೈಲ್ ಇದೆಯಲ್ಲ, ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮದೊಂದು ಫೋಟೋವನ್ನು ಅಪ್ಲೋಡ್ ಮಾಡೋಣ ಈಗ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಮಾಡಿಬಿಟ್ಟು ಇಲ್ಲಿ ಅಪ್ಲೋಡ್ ಅಂತ ಕಾಣಿಸ್ತಾ ಇಲ್ಲ, ಇದರ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿ ಫೋಟೋವನ್ನು ಅಪ್ಲೋಡ್ ಮಾಡೋಣ. ಸೊ ಈ ರೀತಿಯಾಗಿ ಫೋಟೋಗ್ರಾಫಿ ಅಪ್ಲೋಡೆಡ್ ಸಕ್ಸಸ್ಫುಲ್ ಅಂತ ತೋರಿಸ್ತಾ ಇದೆ. ಸೊ ಅದನ್ನು ಸಕ್ಸಸ್ಫುಲಿಯಾಗಿ ಫೋಟೋ ಅಪ್ಲೋಡ್ ಆಗಿದೆ. ಅದಾದ ನಂತರ ಇಲ್ಲಿ ಸಿಗ್ನೇಚರಲ್ಲಿ ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಸಿಗ್ನೇಚರನ್ನು ನಾವು ಅಪ್ಲೋಡ್ ಮಾಡೋಣ. ಈ ರೀತಿಯಾಗಿ ನಮ್ಮದು ಒಂದು ಮೆಮ್ರಿ ಕಾರ್ಡಲ್ಲಿ ಇರುವಂತಹ, ಫೋನ್ ಮೆಮ್ರಿ ಕಾರ್ಡಲ್ಲಿ ಇರುವಂತಹ ನಮ್ಮದು ಒಂದು ಫೋಟೋ ಮತ್ತು ಸಿಗ್ನೇಚರ್ ತಗೊಳ್ಳೋಣ. ಸಿಗ್ನೇಚರ್ ಈ ರೀತಿಯಾಗಿ ಇಲ್ಲಿ ಸೇವ್ ಆಗುತ್ತೆ. ಆಮೇಲೆ ಇದನ್ನು ಇಲ್ಲಿ ಅಪ್ಲೋಡ್ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಸಿಗ್ನೇಚರ್ ಅಪ್ಲೋಡ್ ಮಾಡೋಣ. ಸೊ ಈಗ ಸಿಗ್ನೇಚರ್ ಅಪ್ಲೋಡ್ ಆಗ್ತಾ ಇದೆ. ಸೊ ನೋಡಿ, ಇಲ್ಲಿ ಸಕ್ಸಸ್ಫುಲಿ ಅಪ್ಲೋಡ್ ಆಗಿದೆ. ಸೊ ಅದೇ ರೀತಿಯಾಗಿ SC ST ಅಭ್ಯರ್ಥಿಗಳಿಗೆ ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕ್ಯಾಸ್ಟನ್ನು ನಾವು ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡೋಣ. ಸೊ ಕೊನೆಯಲ್ಲಿ ಇಲ್ಲಿ ಅಪ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡೋಣ. ಸೊ ಇಲ್ಲಿ ಸಕ್ಸಸ್ಫುಲಿ ಅಪ್ಲೋಡ್ ಆಗಿದೆ. ಇದನ್ನು ಕ್ಲೋಸ್ ಮಾಡಿ. ನೆಕ್ಸ್ಟ್ ಕೊನೆಯಲ್ಲಿ ಸಬ್ಮಿಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಅದಕ್ಕಿಂತ ಮುಂಚೆ ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಸಬ್ಮಿಟ್ ಮಾಡೋಣ. ಸಬ್ಮಿಟ್ ಮಾಡಿದ ನಂತರ ಸೊ ಈ ರೀತಿ ನಿಮಗೆ ಇಲ್ಲಿ ಕಾಣಿಸುತ್ತೆ ನೋಡಿ. ಇಲ್ಲಿ Vasudev Rathod, registration number, print application, download application. So ಇವಾಗ ಪ್ರಿಂಟ್ ಅಪ್ಲಿಕೇಶನ್ ಇದನ್ನು ಒಂದು ಒನ್ ಟೈಮ್ ಏನು ಮಾಡೋಣ, ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಂಡ್ಬಿಡೋಣ. ಸ್ಕ್ರೀನ್ಶಾಟ್ ಹೊಡೆದ ನಂತರ ಇಲ್ಲಿ ಈಗ ಏನು ಮಾಡೋಣ ಅಂದ್ರೆ ಪ್ರಿಂಟ್ ಅಪ್ಲಿಕೇಶನ್ ಮಾಡೋಣ. ಪ್ರಿಂಟನ್ನು ತೆಗೆಯೋಣ. ಪ್ರಿಂಟನ್ನು ನಾವು ನಮ್ಮ ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೋಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಒಂದು ನಮ್ಮದು RRBದು ಅಪ್ಲಿಕೇಶನ್ ರೆಡಿಯಾಗಿದೆ. ಸೊ ಈ ರೀತಿಯಾಗಿ ನಾವೆಲ್ಲ ನೋಡ್ಕೋಬೋದು. ಸೊ ಈ ರೀತಿಯಾಗಿ ನೋಡ್ಕೊಡ್ರಿ. ಈ ರೀತಿ ನೋಡಿದ ನಂತರ ಪ್ರಿಂಟ್ ತೊಗೋಬೇಕಂದ್ರೆ ಇಲ್ಲಿ ಪ್ರಿಂಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಈಗ ಪ್ರಿಂಟ್ ಇಲ್ಲ, ನಮ್ಮ ಹತ್ರ ಪ್ರಿಂಟ್ ಇಲ್ಲದ್ರೆ ನಾವೇನು ಮಾಡಬೇಕು, ಈಗ ನಮ್ಮ ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೋಬೇಕು. ನಮ್ಮ ಮೊಬೈಲಲ್ಲಿರೋ ಮೆಮ್ರಿ ಕಾರ್ಡಲ್ಲಿ ಇದನ್ನು ಸೇವ್ ಮಾಡಿ ಇಟ್ಕೊಳ್ಳೋಣ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿರಿ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ, save as PDF, PDF ಫೈಲಲ್ಲಿ ನಮ್ಮ ಮೊಬೈಲಲ್ಲಿ ಸೇವ್ ಆಗುತ್ತೆ. ಆಮೇಲೆ ಇದನ್ನು ಇಲ್ಲಿ PDF ಮೇಲೆ ಕ್ಲಿಕ್ ಮಾಡಿರಿ. PDF ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಕಾಣಿಸುತ್ತೆ. ನಿಮ್ಮದು ಮೆಮ್ರಿ ಕಾರ್ಡ್ ಓಪನ್ ಆಗುತ್ತೆ. ಮೆಮ್ರಿ ಕಾರ್ಡಲ್ಲಿ ಇಲ್ಲಿ ಕ್ರಿಯೇಟ್ ಫೋಲ್ಡರ್ ಇದೆಯಲ್ಲ, ಇಲ್ಲಿ ಒಂದು ಹೆಸರು ಕ್ರಿಯೇಟ್, ಈ ಡನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಇಲ್ಲಿ ಸೇವ್ ಮಾಡಿ ಇಟ್ಕೊಳ್ಳೋಣ. ಸೊ ಇದು ನಮ್ಮ ಮೆಮ್ರಿ ಕಾರ್ಡಲ್ಲಿ ಈಗ ಸೇವ್ ಆಯಿತು. ಸೊ ಅದೇ ರೀತಿಯಾಗಿ ಈಗ ಪ್ರಿಂಟ್ ಅಪ್ಲಿಕೇಶನ್ ತೊಗೊಂಡಿದ್ದೀವಿ. ಈಗ ಡೌನ್ಲೋಡ್ ಅಪ್ಲಿಕೇಶನ್ ಮಾಡ್ಕೊಳ್ಳೋಣ. ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮದು ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಸೊ ಈಗ ಈ ರೀತಿಯಾಗಿ ಡೌನ್ಲೋಡ್ ಸಹ ಮಾಡ್ಕೋಬೋದು. ನಾವು ಆ ಅಪ್ಲಿಕೇಶನ್ ಪ್ರಿಂಟೌಟ್ ತೊಗೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ಡೌನ್ಲೋಡ್ ಸಹ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಇಷ್ಟ ಅದರಲ್ಲಿ ನೀವು ಇದನ್ನು ಸೇವ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ನಮ್ಮದು ಗೂಗಲ್ ಡ್ರೈವಲ್ಲಿ ಸೇವ್ ಮಾಡಿರೋಣ. ಇದನ್ನು ಗೂಗಲ್ ಡ್ರೈವ್ ಇದೆ, ಇಲ್ಲಿ ಗೂಗಲ್ ಡ್ರೈವಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ RRB NTPC, RRB NTPC ಅಂತ ಸೇವ್ ಮಾಡಿ. ಇದು ನಮ್ಮದು ಒಂದು ರಿಜಿಸ್ಟ್ರೇಷನ್ ನಂಬರ್ ಇದೆ ಇಲ್ಲಿ. ಸೊ RRB NTPC ಒಂದು ಫೋಲ್ಡರ್ ಮಾಡ್ತೀನಿ. RRB NTPC ಒಂದು ಫೋಲ್ಡರ್ ರೆಡಿ ಆಗ್ತಾಯಿದೆ. ಈ ಫೋಲ್ಡ್ರಲ್ಲಿ ಗೂಗಲ್ ಡ್ರೈವಲ್ಲಿ ನಾವು ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಬಹುದು. ಸೊ ಇದು ನಮ್ಮದು ಒಂದು ಗೂಗಲ್ ಡ್ರೈವಲ್ಲಿ ಈಗ ಸೇವ್ ಆಯಿತು. ಇದನ್ನು ನಾವು ನಮಗೆ ಯಾವಾಗ ಅವಶ್ಯಕತೆ ಇದೆ ಆವಾಗ ನಾವು ಇದನ್ನು ನಮ್ಮದು ಹತ್ತಿರದ ನೆಟ್ ಸೆಂಟ್ರಿಗೆ ಹೋಗ್ಬಿಟ್ಟು ಇದನ್ನು ನಾವು ಪ್ರಿಂಟ್ ತೊಗೋಬಹುದು. ಈಗ ಇದನ್ನು ಲಾಗೌಟ್ ಮಾಡಿ.